ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಮತ್ತು ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಎಲ್ಲರ ಮನೆಯಲ್ಲೂ ಸಣ್ಣ ಸಣ್ಣ ಮಕ್ಕಳುಗಳು ಇರ್ತಾರೆ. ಅವರಿಗೆ ಒಂದು ವೇಳೆ ಜ್ವರ ಬಂತು ಅಥವಾ ಏನಾದರೂ ದೃಷ್ಟಿಯಾಗಿತ್ತು, ದೃಷ್ಟಿ ತೆಗಿಬೇಕು ಅಂತ ಅಂದ್ಕೊಂಡ್ರೆ ನೀವು ಯಾವ ರೀತಿ ತೆಗಿತೀರೋ ಈಗ ನಾನು ಒಂದು ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ದೃಷ್ಟಿ ತೆಗಿಯೋಕೆ ನಮ್ಗೆ ಏನೇನು ಬೇಕಪ್ಪ ಅಂತಂದ್ರೆ, ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಿ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಮಧ್ಯದಲ್ಲಿ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಮೊದಲನೇದಾಗಿ ನಾವು ಮಕ್ಕಳಿಗೆ ತೆಗೆದುಹಾಕೋದಕ್ಕೆ ಮೇನ್ ಬೇಕಾಗಿರೋದು ಈ ಥರದೊಂದು ಪರಾಣಿ ಬೇಕು. ಇದು ಕುಂಬಾರ ಮನೆಯಲ್ಲಿ ಸಿಕ್ಕೇ ಸಿಗುತ್ತಾ, ಹಳ್ಳಿ ಸೈಡಲ್ಲಿ ಕುಂಬಾರ ಮನೆಯಲ್ಲಿ ಇದ್ದೇ ಇರುತ್ತೆ. ಸಿಟಿ ಕಡೆಯಲ್ಲಿ ರೋಡ್ ಸೈಡೆಲ್ಲ ಈ ಥರ ಮಾರಕ್ಕೆ ಇಟ್ಟಿರ್ ಇಟ್ಟಿರ್ತಾರೆ. ಈ ಥರದೊಂದು ದೊಡ್ಡದು ಪರಾಣಿ ತೊಗೊಳ್ರಿ. ಮತ್ತು ನಿಮ್ಮ ಮನೆಯಲ್ಲಿ ಎಲ್ಲರೂ ತೆಂಗಿನಕಾಯಿ ಹೊಡೆದಿರ್ತೀರಿ. ತೆನಿ ತೆಂಗಿನಕಾಯಿ ಹೊಡೆದಾದ ತಕ್ಷಣ ಕೊಬ್ಬರಿನ ಯೂಸ್ ಮಾಡ್ತೀರಿ, ಚಿಪ್ಪನ್ನು ಬಿಸಾಕ್ಬಿಡ್ತೀರಿ. ದಯವಿಟ್ಟು ಚಿಪ್ಪನ್ನು ಬಿಸಾಕಬೇಡಿ, ಚಿಪ್ಪಲಿಂತ್ರನೂ ಒಂದು ಉಪಯೋಗ ಐತಿ. ಈ ಚಿಪ್ಪನ್ನು ಚಿಪ್ಪು ಇಟ್ಕೋಬೇಕು. ಈ ಪರಾಣಿ ಒಳಗೆ ಈ ಚಿಪ್ಪನ್ನು ಇಡ್ಬೇಕು. ಹಿಂಗೆ ಇಟ್ಟ ಮೇಲೆ ಇವು ಕೇರು, ಕೇರ್ ಅಂದರೆ ಈ ಥರ ಇರುತ್ತೆ, ಈ ಥರ ಇರುತ್ತೆ ಕೇರು. ಇದು ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಗ್ರಂಥಿ ಅಂಗಡೀಲಿ ಸಿಗುತ್ತೆ. ಅದು ಯಾ ಎಲ್ಲ ಪೂಜೆ ಸಾಮಗ್ರಿಗಳು ಏನು ಇರುತ್ತೆ ಅಂಗಡಿಗಳು, ಅಂಥ ಅಂಗಡೀಲಿ ಕೇರ್ ಕೊಡ್ರಿ ಅಂದ್ರೆ ಕೊಡ್ತಾರೆ. ಇವು ಒಂದು ಸತಿ ತಂದಿಟ್ಕೊಂಡ್ರೆ ಸಾಕು, ಪ್ರತಿ ಸಲನೂ ಒಂದೊಂದು ಎರಡೆರಡು ಮೂರು ಮೂರನ್ನ ನಾವು ಬೇಕಾಗುತ್ತೆ. ಒಂದು ಸತಿ ದೃಷ್ಟಿ ತೆಗಿಯೋದಕ್ಕೆ ಒಂದು ಇಲ್ಲ ಮೂರನ್ನ ಯೂಸ್ ಮಾಡ್ತೀವಿ ನಾವು. ಇಂಥದನ್ನು ಕೇರನ್ನು ತೆಗೆದಿಟ್ಕೋಬೇಕು. ನಂತರ ಮೂರು ಒಣಮೆಣಸಿನಕಾಯಿ, ಎಡಗೈಯಿಂದ ತೊಗೊಂಡಿರೋ ಒಂದು ಸ್ವಲ್ಪ ಉಪ್ಪು. ನೀವು ಮುಂಚೆ ತೆಗೆದು ಹಾಕೋಬೇಕಾದ್ರೆ ಏನು ಮಾಡಬೇಕಂದ್ರೆ, ಎಡಗೈಯಲ್ಲಿ ಉಪ್ಪನ್ನ ತಗೊಂಡು ಮೂರು ಮೆಣಸಿನಕಾಯಿನ ಹಿಡ್ಕೊಂಡು ಉಪ್ಪನ್ನ ಹಿಡ್ಕೊಂಡು ಬಂದು ಈ ಚಿಪ್ಪು ಒಳಗಡೆ ಹಾಕಬೇಕು. ಹಾಕಿ ನೀವು ಒಂದು ಕೇರ್ ಸುಡ್ತಿದ್ರೆ ಒಂದು ಕೇರು, ಇಲ್ಲ ಮೂರು ಕೇರ್ ಇದ್ದರೆ ಮೂರು ಕೇರ್. ನಾವಂತೂ ಮೂರು ಕೇರ್ ಇಡಲೇಬೇಕು. ಒಂದು ಎಡಗೈಲೆ ಒಂದು ಇಡೀ ಉಪ್ಪು, ಮೂರು ಒಣ ಮೆಣಸಿನಕಾಯಿ, ಕೇರು ತೊಗೊಂಡು ಮೊದಲಿಗೆ ಆ ಹುಡುಗಗೆ ಈ ಥರ ದೃಷ್ಟಿ ನಿವಾರಿಸಿ ಈ ಥರ ಮೂರು ಸತಿ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ, ಮತ್ತು ಈ ಥರ ಈ ಥರ ಮೂರು ಸತಿ ಮಾಡಿಬಿಟ್ಟು ಆ ಹುಡುಗಗೆ ಯಾವುದೇ ಆಗಲಿ, ಸಣ್ಣ ಮಕ್ಕಳಾಗಲಿ ದೊಡ್ಡವ್ರಿಗೆ ಏನಾದರೂ ದೃಷ್ಟಿ ಆದ್ರೂ ಎಲ್ರಿಗೂ ಮಾಡ್ಬೋದು. ಅವರಿಗೆ ಯಾರೇ ದೃಷ್ಟಿ ತೆಗಿಬೇಕನ್ಸುತ್ತೋ ಅದನ್ನು ಆ ರೀತಿ ಮಾಡಿ ಈ ಚಿಪ್ ಒಳಗಡೆ ಈ ಚಿಪ್ ಒಳಗಡೆ ಹಾಕಬೇಕು. ಹಾಕಿದ ನಂತರ ಈ ಕೇರ್ನು ಕೇರ್ನ ಹಿಡ್ಕೊಂಡು ಮತ್ತೆ ಅವರಿಗೆ ಕೇರ್ನ ಹಿಡ್ಕೊಂಡು ಎಡಗೈಲೆ ಎಡಗೈಯಿಂದ ಮತ್ತೆ ದೃಷ್ಟಿ ತೆಗಿಬೇಕು. ದೃಷ್ಟಿ ತೆಗೆದು ಎಲ್ಲದನ್ನು ಈ ಚಿಪ್ ಒಳಗಡೆ ಹಾಕಬೇಕು. ದೃಷ್ಟಿ ತೆಗೆದಾದ್ಮೇಲೆ ಎಲ್ಲ ಈ ಚಿಪ್ ಒಳಗಡೆ ಹಾಕಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಹಾಕಿದ್ದೀನಿ. ಈ ರೀತಿ ಹಾಕಿದ ಮೇಲೆ ಕೆಲವೊಬ್ಬರು ಮನೆಯಲ್ಲಿ ಹಳ್ಳಿ ಸೈಡಲ್ಲಿ ಸೀಮೆ ಎಣ್ಣೆ ಸಿಗುತ್ತೆ, ಇರ್ತೈತಿ ಅವ್ರ ಮನೆಯಲ್ಲಿ. ಕೆಲವೊಂದು ಕಡೆ ಒಬ್ಬೊಬ್ಬರ ಮನೆಯಲ್ಲಿ ಸೀಮೆ ಎಣ್ಣೆ ಇರೋಂಗಿಲ್ಲ. ಸೀಮೆ ಎಣ್ಣೆ ಇಲ್ಲಾರ್ದವ್ರು ಏನು ಮಾಡ್ಬೇಕಂದ್ರೆ, ಈ ಪೇಂಟ್ ಹಚ್ಚೋದಕ್ಕೇನು ಒಂದು ಆಯಿಲ್ ಯೂಸ್ ಮಾಡ್ತೀರಿ, ಪೇಂಟ್ ಒಳಗೆ ಹಾಕೋದಕ್ಕಂತ ಒಂದು ಆಯಿಲ್ ಯೂಸ್ ಮಾಡ್ತೀರಲ್ಲ, ಆ ಆಯಿಲ್ನ ಒಂದು ಬೂಚು ಈ ಚಿಪ್ ಒಳಗಡೆ ಹಾಕಿಬಿಡ್ಬೇಕು. ಒಂದು ಚಿಪ್ ಒಳಗಡೆ ಹಾಕಿ ಇದನ್ನ ಎಲ್ಲಿ ಇಡಬೇಕಪ್ಪ ಅಂದ್ರೆ ನಿಮ್ಮ ಮನೆ ಹೊರಗಡೆ ಇಡಬೇಕು, ಒಳಗಡೆ ಇಟ್ಕೋಬೇಡಿ. ಯಾಕಂದರೆ ಈ ಕೇರ್ ಇರುತ್ತಲ್ಲ, ಸುಡುವಾಗ ಪಡ್ ಪಡ್ ಅಂತೇಳಿ ಸಿಡಿಯುತ್ತೆ. ಇದೇನಾದರೂ ಸಿಡಿದು ಇದ್ರ ಎಣ್ಣೆ ಏನಾದರೂ ಇದು ಎಣ್ಣೆ ಏನಾದರೂ ನಮ್ಮ ಕೈಗಳಿಗೆ ಈ ಥರ ಸಿಡಿದ್ವಪ್ಪ ಅಂದರೆ ಕೈಗೆಲ್ಲ ಸಣ್ಣ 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 ಗುಳ್ಳೆಗಳು ಹಾಕ್ತಾವು. ಅದು ಹೋಗ್ಬೇಕಾದ್ರೆ ತುಂಬ ದಿನ ಬೇಕು. ಆ ಗುಳ್ಳೆಗಳ ಎಣ್ಣೆ ಮಾತ್ರ ಕೈಗೆ ಸಿಡಿಬಾರ್ದು. ಕೈಗಂತಲ್ಲ, ಯಾವುದೇ ನಮ್ಮ ಬಾಡಿಗೆ ಸಿಡಿಬಾರ್ದು. ಅದು ಸಿಡಿದ್ರಪ್ಪ ಅಂದ್ರೆ ಸಣ್ಣ ಸಣ್ಣ ರ್ಯಾಷಸ್ ಗುಳ್ಳಿ ಥರ ಆಗ್ಬಿಡ್ತಾವೆ ಅವು. ಅದು ಮತ್ತೆ ತುರಿಕೆನೂ ಜಾಸ್ತಿ ಆಗುತ್ತೆ. ಹಿಂಗೆ ತುರ್ಸ್ಕೊಂಡಂಗೆಲ್ಲ ಮತ್ತೆ ಇಲ್ಲಿ ಇಲ್ಲಿ ಬಿಡ್ತಾ ಮತ್ತೆ ಇಲ್ಲಿ, ಇಲ್ಲಿ ಆಗಿಂದ ಇಲ್ಲಿ, ಇಲ್ಲಿ ಆಗಿಂದ ಇಲ್ಲಿ, ಇದೇ ಥರ ನಮ್ಮ ತುರಿಕೆ ಜಾಸ್ತಿ ಆಗಿ ಎಲ್ಲ ಕಡೆಯಿಂದನೂ ಸಣ್ಣ ಸಣ್ಣ ಗುಳ್ಳೆಗಳು ಆಗಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಹೇಳ್ತಾರೆ, ಇದು ಒಂದು ಆಯಿಲ್ ಹಾಕ್ತಿರಲ್ಲ, ಪೇಂಟಿಗೆ ಹಾಕೋದು ಆಯಿಲ್ ಹಾಕ್ಬಿಟ್ಟು, ಇಲ್ಲ ಸೀಮೆಎಣ್ಣೆ ಹಾಕಿದ್ರೆ ಸೀಮೆಎಣ್ಣೆ ಹಾಕಿಬಿಟ್ಟು ಇದನ್ನು ಹೊರಗಡೆ ಮನೆ ಹೊರಗಡೆ ಇಟ್ಬಿಟ್ಟು ದೂರ ತೆಗಿ, ಹತ್ರಕ್ಕೆ ಇಟ್ಕೊಳ್ಳೋಕೆ ಹೋಗಬೇಡಿ, ದೂರ ತಿಳಿ. ದೂರ ತಿಟ್ಬಿಟ್ಟು ಬೆಂಕಿ ಪಟ್ಟದಲ್ಲೇ ಬೆಂಕಿ ಹಚ್ಚಿಬಿಟ್ಟು ಬೆಂಕಿ ಹಚ್ಚಿ ದೂರ ತಿಟ್ಟು ಬಂದುಬಿಡಬೇಕು. ದೂರ ತಿಟ್ಟು ಬಂದುಬಿಟ್ಟು ಇದು ತಾನೇ ಸುಡುತ್ತದು ಪಡ್ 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 ಅಂತೇಳಿ. ಅವು ಕೇರ್ ಏನಿರ್ತಾವಲ್ಲ ಭಾಳ ಡೇಂಜರ್ ಅವು. ಅದನ್ನ ಮಾತ್ರ ಹತ್ರಕ್ಕೆ ನಿಂದಿರಬೇಡಿ, ಸೊ ಡೇಂಜರ್ ಅದು. ಅದು ಎಲ್ಲ ಸುಟ್ಟು ಹೋಗುತ್ತೆ ತಾನೇ. ಆವಾಗ ಇದನ್ನೆಲ್ಲ ನಿವಾರಿಸಿ ಬಂದಮೇಲೆ ಇದನ್ನು ಸುಟ್ಟು ಸುಟ್ಟ ಮೇಲೆ ಮಕ್ಳಿಗೆ ಯಾರಿಗೆ ದೃಷ್ಟಿನ ತೆಗ್ದಿರ್ತೀರಿ ಅವ್ರಿಗೆ ಏನು ಮಾಡಬೇಕು, ತುಂಬಿದ ಕೊಡದ ನೀರು ತೊಗೊಂಡು ಮುಖನ ಒರೆಸ್ಬಿಟ್ಟು ದೇವ್ರ ಮನೇಲಿ ದೇವ್ರ ಮನೆಯಲ್ಲಿರೋ ವಿಭೂತಿನ ಮೂರು ಬಟ್ಟು ಮೂರು ಬಟ್ಟು ವಿಭೂತಿನ ರಬ್ಬಂದರೆ ರಬ್ಬು ಎದ್ದು ಕಾಣಬೇಕು. ವಿಭೂತಿ ಮುಖದಲ್ಲಿ ವಿಭೂತಿನ ಎದ್ದು ಕಾಣಬೇಕು. ಆ ರೀತಿಯಾಗಿ ಅವರಿಗೆ ವಿಭೂತಿನ ಹಚ್ಚಬೇಕು. ಹಚ್ಚಿ ನಿಮ್ಗೆ ಅಭಿಷೇಕಕ್ಕೆ ಮಾಡಿದಾಗ ಅಥವಾ ಕುಂಕುಮಾರ್ಚನೆ ಮಾಡಿದಾಗ ದೇವ್ರ ಕುಂಕುಮನ ಕೊಟ್ಟಿರ್ತಾರೆ. ಆ ಕುಂಕುಮನ ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಹಚ್ಚಿ ಹಚ್ಚಿ ರಾತ್ರಿ ಈ ರೀತಿ ಮಲಸ್ರಿ. ಆ ಮಗು ಬೆಚ್ಚ ಬೀಳೋದಾಗಲಿ ಅಥವಾ ಜ್ವರ ಹಿಡ್ದಿರೋದಾಗಲಿ ಬಿಟ್ಟೋಗುತ್ತೆ. ಜ್ವರ ಡಾಕ್ಟ್ರ್ ತೋರಿಸ್ಕೊಂಬಂದ್ರೂ ಜ್ವರನೇ ಕಡಿಮೆ ಆಗಿಲ್ಲ ಅನ್ನೋರು, ಮತ್ತು ಮಗು ಆಗಾಗ ಬೆಚ್ಚ ಬೀಳುತ್ತೆ ಏನು ಮಾಡ್ಬೇಕಪ್ಪ ಅನ್ನೋರು, ಮತ್ತು ಯಾರೋ ಒಬ್ಬರು ಒಟ್ಟು ಗುಂಗುನಲ್ಲಿರ್ತಾರೆ, ಏನೋ ನೋಡಿ ಹೆದರ್ಕೊಂಬಿಟ್ಟಿರ್ತಾರೆ, ಒಟ್ಟು ಒಂಥರ ಚಳಿ ಚಳಿಯಾಗಿ ಹೆದರ್ಕೊಂಡಿರೋರು, ಈ ಥರ ಆಗಿರುತ್ತೆ. ಎಲ್ಲೋ ಹೋಗಿ ಬಂದಿರ್ತಾರೆ, ಅದನ್ನೇನೋ ನೋಡಿಕೊಂಡು ತುಂಬಾ ಭಯ ಪಟ್ಕೊಂಡಿರ್ತಾರೆ. ಎಲ್ಲಿ ಹೋಗೋಕ್ಕೂ ನನಗೆ ಭಯ ಆಗುತ್ತಾ ಭಯ ಆಗುತ್ತಾ ಅಂತಿರ್ತಾರೆ. ಅಂಥವ್ರಿಗೆ ಈ ಥರ ದೃಷ್ಟಿನೂ ತೆಗಿಬೋದು. ಸಾಮಾನ್ಯವಾಗಿ ಮಕ್ಕಳಿಗಂತೂ ತುಂಬಾ ಹಠ ಮಾಡ್ತಿರ್ತಾರೆ, ಎಲ್ಲಾದರೂ ಹೋಗಿ ಬಂದಿರ್ತೀವಿ, ಅದು ಜನರ ದೃಷ್ಟಿ ಬಿದ್ದೇ ಬಿದ್ದಿರುತ್ತೆ ಮಕ್ಕಳ ಮೇಲೆ. ಪ್ರತಿ ರವಿವಾರ ಮತ್ತು ಗುರುವಾರ ಮಾಡ್ಬೋದು, ಮಕ್ಕಳು ಹಠನೂ ಕಡಿಮೆ ಆಗುತ್ತೆ, ದೃಷ್ಟಿನೂ ಆಗಂಗಿಲ್ಲ. ಈ ರೀತಿ ಮಾಡಿ. ಮತ್ತು ಮಕ್ಕಳನ್ನು ಮಲಸೋವಾಗ ವಿಭೂತಿ ಕುಂಕುಮ ಎಲ್ಲ ಹಚ್ಚಿದ ಮೇಲೆ ಮಕ್ಕಳನ್ನು ಮಲಸಿರುವಾಗ ತುಂಬಾ ಬೆಚ್ಚಿ ಬೀಳ್ತಾಯಿದ್ರು ಅಂದರೆ ಅವರು ಮಲಗಿರೋ ತಲೆ ತಲೆದಿಂಬು ಇಟ್ಟಿರ್ತಾರಲ್ಲ ಅದರ ಮೇಲ್ಗಡೆ, ಅಂದರೆ ನಮ್ಮ ತಲೆದಿಂಬು ಮೇಲೆ ಮೇಲೆ ಕೆಳಗಡೆ ಒಂದು ಕಸಬರಿಗೆ, ಅಂದರೆ ಮನೆ ಗುಡ್ಸೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಕಸಬರಿಗೆ, ಅದನ್ನು ಹಿಂಗೆ ಅಡ್ಡವಾಗಿ ಹಾಕ್ರಿ. ತಲೆ ತಲೆ ಮೇಲೆ ಅಡ್ಡವಾಗಿ ಹಾಕ್ರಿ. ಆ ಅದು ಕಸಬರಿಗೆ ಹಾಕೋದ್ರಿಂದನೂ ಯಾವುದೇ ಕೆಟ್ಟ ಕನಸುಗಳು ಬೀಳೋದಿಲ್ಲ ಅಂಥೇಳಿ ನಮ್ಮ ಹಿರಿಯರು ಹೇಳ್ತಾಯಿದ್ರು. ನಾವು ಇವತ್ತು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಾನು ನಿಮ್ಗೆ ಈ ವಿಡಿಯೋನ ಇದನ್ನೆಲ್ಲದನ್ನು ನಿಮ್ಗೆ ಶೇರ್ ಮಾಡ್ಬೇಕಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾನು ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು you youtube ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ರಿ ಅಂತೇಳಿ ನಾನು ನಿಮ್ಮ ಎಲ್ಲ ಜನರಿಗೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.